ಹೇಳಿ.
ಬಸವರಾಜ್.
ಓಕೆ, ನೀವು ಇಲ್ಲಿ ಕೆಲಸ ಮಾಡ್ತೀರಾ?
ಹಾಂ ಮೇಡಮ್.
ವೀವಿಂಗ್ ಇದರಲ್ಲಿ. ಓಕೆ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಹಾಂ ಮೇಡಮ್. ಮೂರ್ನಾಲ್ಕು ವರ್ಷ ಆಯ್ತು ಮೇಡಮ್.
ಹೇಗಿದೆ ವರ್ಕ್ ಇದೆಲ್ಲ ನಿಮ್ಗೆ ಹೆಂಗೆ ಅನಿಸುತ್ತೆ?
ಸ್ವಲ್ಪ ಕಷ್ಟ ಇದೆ ಮೇಡಮ್.
ಕಷ್ಟ ಆಗುತ್ತೆ. ಓಕೆ, ಹಾಂ ಹಾಂ ಓಕೆ.
ಹಾಂ ಮೇಡಮ್, ಸೀರೆ ಹೋಗಲ್ಲ, ಅಮ್ಮನೆ ಒಂಚೂರು ಕಷ್ಟ ಆಗುತ್ತೆ.
ಎಷ್ಟು ಎಷ್ಟು ಅವರ್ ನಿಂತ್ಕೊತೀರಾ? ಎಷ್ಟು ಒಂದೊಂದು ಸ್ಯಾರಿ ಮಾಡೋಕ್ಕೆ ಎಷ್ಟು ಗಂಟೆ ನಿಂತ್ಕೊಂಡು ಅಲ್ಲೇ ನೀವು ಕೆಲಸ ಮಾಡ್ತೀರಾ?
ಹ್ಞೂ, ಒಂದು ಎಂಟು ಅವರ್ ಬೇಕು ಮೇಡಮ್.
ಎಂಟು ಅವರ್ ಒಂದು ಸೀರೆ ರೆಡಿ ಆಗೋಕ್ಕೆ.
ಒಂದು ಸೀರೆ ಎಂಟು ಅವರ್ ಬೇಕು ಮೇಡಮ್.
ಅಂದರೆ ನಿಮ್ಮ ಶ್ರಮ ಅನ್ನೋದು ಇಷ್ಟು ಇರುತ್ತೆ ಒಂದು ಸೀರೆ ಹಿಂದೆ.
ಹಾಂ, ಇರುತ್ತೆ ಮೇಡಮ್.
ನಾವು ಅದನ್ನು ಎಷ್ಟು ಈಸಿಯಾಗಿ ಹಾಕ್ಕೊಂಡ್ಬಿಡ್ತೀವಿ, ಬಟ್ ಒಂದು ಸ್ಯಾರಿ ಹಿಂದೆ ಒಬ್ಬ ವ್ಯಕ್ತಿದು ಶ್ರಮ ಅನ್ನೋದು ನೋಡಿ ಎಷ್ಟಿರುತ್ತೆ ಅಂತ. ಎನ್ ಏಯ್ಟ್ ಅವರ್ಸ್ ಒಂದೇ ಹತ್ರ ಸ್ಟ್ಯಾಂಡಿಂಗ್ ಇದು ಮಾಡಲೇಬೇಕು ಮಾಡಲೇಬೇಕು.
ಹಾಂ ಮೇಡಮ್.
ಓಕೆ, ಅಂದರೆ ನೀವು ಈ ಕಾಂಬಿನೇಷನ್ನು ಮಾಡಬೇಕಾದ್ರೆ ನೀವೇ ಮಾಡ್ತೀರಾ ಇಲ್ಲ ಯಾವ ಥರ? ಅಂದರೆ ಈಗ saree combination, colour changing, thread ಎಲ್ಲ ಎಲ್ಲನೂ ಈ ಡಿಸೈನು ಈ ಕಲರ್.
ನಾವು ಹಾಂ, ಕಲರ್ ಚೇಂಜಿಂಗ್ ಮಾಡ್ಬೇಕು ಮೇಡಮ್. ಅವರು ಹೇಳಿರ್ತಾರೆ ಈ ಕಲರ್ ಹಾಕಂತಂದು, ಆ ಡಿಸೈನ್ ಹಾಕ್ಬೇಕು ಮೇಡಮ್. ವಾರ ವಾರ ಡಿಸೈನ್ ಚೇಂಜ್ ಆಗುತ್ತೆ.
ಓಕೆ ಓಕೆ, ಚೇಂಜ್ ಆಗ್ತಾ ಇರುತ್ತೆ. ಓಕೆ ಓಕೆ, ಹಾಂ ಹಾಂ. ನೋಡಿ ಇಲ್ಲಿ ಕಲರ್ ನೋಡಿ, ಥ್ರೆಡ್ಸ್ ಇದೆ ಒಂದು, ಅದು ಕಲರ್ ಕಾಂಬಿನೇಷನ್ಗೆಲ್ಲ ಥ್ರೆಡ್ಡು ಎಲ್ಲ ಇದೆ ನೋಡಿ. ಹಾಂ,
ನೋಡಿ ಹೇಗೆ ಸೀರೆಗಳು ಮಾಡೋದನ್ನು ನಾನು ಫಸ್ಟ್ ಟೈಮ್ ನಾನು ಹೋಗಿ ಮಿಷಿನಲ್ಲಿ ನಾನು ನೋಡಿದ್ದು. ತುಂಬ ಚೆನ್ನಾಗಿ ಮಾಡ್ತಿದ್ರು. ಇವ್ರ ಹತ್ರ ಆಲ್ಮೋಸ್ಟ್ ಒಂದು ಟ್ವೆಂಟಿ ಮಿಷಿನ್ಸ್ ಇದೆ. ಇವರು ಮಿಷಿನಲ್ಲೂ ಮಾಡ್ತಾರೆ, ಕೈ ಮಗ್ಗ ಬೇಕು ಅಂದರೆ ಕೈ ಮಗ್ಗದಲ್ಲೂ ಮಾಡಿಸ್ಕೊಡ್ತಾರೆ. ಆ ಥರ ಏನಿಲ್ಲ, ಈ ಬರೀ ಮಿಷಿನ್ನು ಸ್ಯಾರೀಸ್ ಅಷ್ಟೇ ಇದೆ ಅಂತ ಅಂದ್ಕೋಬೇಡಿ. ಇವ್ರ ಹತ್ರ ಕೈ ಮಗ್ಗ ಕೂಡ ಇದೆ. ಬಟ್ ಇವರು ಇವ್ರು ಕೇ ಇವರು ಓನ್ಲಿ ಇಲ್ಲ ಆದರೆ ಮಿಷಿನ್ನದು ಇದಿಟ್ಕೊಂಡಿದ್ದಾರೆ. ಒಂದು ಟ್ವೆಂಟಿ ಮಿಷಿನ್ಸ್ ಇದೆ. ಆ ಟ್ವೆಂಟಿ ಮಿಷಿನ್ಸಲ್ಲಿ ವರ್ಕ್ ನಡೀತಿತ್ತು. ಬಟ್ ನಾನು ಹೋಗಿದ್ದು ಸಂಡೇ, ಅವತ್ತು ಸಂಡೇ ಆಗಿರೋದ್ರಿಂದ ಜಸ್ಟ್ ಒಂದು ಐದಾರು ಮಿಷಿನ್ಸ್ ಅಷ್ಟೇ ರನ್ನಿಂಗ್ ಆಗಿದ್ದು, ಇನ್ನೆಲ್ಲ ಕ್ಲೋಸ್ ಇತ್ತು. ಯಾಕೆಂದರೆ ವರ್ಕರ್ಸ್ಗೆಲ್ಲ ಸಂಡೇ ಹಾಲಿಡೇ ಇರುತ್ತಂತೆ, ಆಲ್ಮೋಸ್ಟು ಹಾಫ್ ಡೇ ಇರುತ್ತಂತೆ. ಅದಕ್ಕೋಸ್ಕರ ಅದು ನನಗೆ ಗೊತ್ತಿರಲಿಲ್ಲ. ಜಸ್ಟ್ ನಾನು ತೊಗೊಳ್ಬೇಕು ಸ್ಯಾರಿ ಅಂತ ಹೋದೆ, ಅವಾಗೇ ನನಗೆ ಗೊತ್ತಾಗಿದ್ದು. ಜಸ್ಟ್ ನನಗೆ ಇಷ್ಟ ಆಗ್ಬಿಟ್ಟು, ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಬಟ್ ನನಗೆ ಇಷ್ಟ ಆಗ್ಬಿಟ್ಟು ನಾನು ರೆಗ್ಯುಲರ್ ಕಸ್ಟಮರ್ ಇವ್ರದ್ದು, ಅದಕ್ಕೋಸ್ಕರ ನಾನು ಇವ್ರದ್ದು ವೀಡಿಯೋನ ಮಾಡಾಕ್ತೀನಿ ಸರ್ ಅಂತ ಹೇಳಿದ್ದಕ್ಕೆ ಆಯ್ತಮ್ಮ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿಕೊಂಡು ನಾನೆಲ್ಲ ಇದು ಶೇರ್ ಮಾಡ್ತಿದ್ದೀನಿ ಅಷ್ಟೇ. ನನಗೆ ತುಂಬ ಇಷ್ಟ ಆಗಿದೆ ಇವ್ರ ಹತ್ರ ತೊಗೊಂಡಿರೋ ಸ್ಯಾರೀಸ್ ಅಂತೂ ತುಂಬ ಕ್ವಾಲಿಟಿಯಾಗಿದೆ, ತುಂಬ ಚೆನ್ನಾಗಿದೆ. ಬೇಕಾದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ ವೀಡಿಯೋ ಹಾಕ್ತೀನಿ, ವಿತ್ ನನ್ನ ಫೋಟೋಸ್ನ ಟ್ಯಾಗ್ ಮಾಡಿರ್ತೀನಿ, ಬೇಕಾದ್ರೆ ನೋಡಿ ನೀವು. ಇದು ಎಲ್ಲಿ ಬರುತ್ತೆ ಅಂದರೆ ದೊಡ್ಡಬಳ್ಳಾಪುರ, ಅಂದರೆ ಗ ಬೆಂಗಳೂರಿಂದ ಆಲ್ಮೋಸ್ಟ್ ಒಂದು ಫಾರ್ಟಿ ಕಿಲೋಮೀಟರ್ ದೂರದಲ್ಲಿ ಬರುತ್ತೆ. ನಿಮಗೆ ತುಂಬ ಆಸಕ್ತಿ ಇದೆ ಅಂದರೆ ಅಲ್ಲಿ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಇದೆ. ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ನ ದರ್ಶನ ಮಾಡಿಕೊಂಡು ಅಲ್ಲಿಂದ ಮೇ ಬಿ ನಂಗೆ ತಿಳಿದು ಒಂದು ಎಂಟು ಕಿಲೋಮೀಟ್ರ್ ಏನೋ ಇರ್ಬೋದು ಅಷ್ಟೇ ಇಲ್ಲಿ ಇವ್ರಿಗೆ. ಅವ್ರ ನಂಬರ್ನ ಟ್ಯಾಗ್ ಮಾಡಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಬೇಕಾದ್ರೆ ಹೋಗ್ಬಿಟ್ಟು ಅವ್ರ ಹತ್ರ ಪರ್ಚೇಸ್ ಮಾಡ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ ಇವ್ರ ಹತ್ರ ಸ್ಯಾರೀಸ್ ಅಂತ ನಾನು ತೊಗೊಂಡಿದ್ದೀನಿ. ತುಂಬ ಒಂದು ಏಳೆಂಟು ವರ್ಷದಿಂದ ನನಗೆ ಯಾರೋ ಹೇಳಿದ ಮೇಲೆ ನಾನು ಹೋಗೋಕ್ಕೆ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ.
ಎಲ್ಲ ಇಟ್ಕೊಂಡಿದ್ದಾರೆ ನೋಡಿ ಅವರು, ಎಲ್ಲ ಥರದ್ದು ಇಟ್ಕೊಂಡಿದ್ದಾರೆ ನೋಡಿ ಅವರು.
ನೋಡಿ, ತುಂಬ ಚೆನ್ನಾಗಿದೆ. ಎಷ್ಟು ನಿಮ್ಗೆ ಎಷ್ಟು ಅಂದರೆ ಇನ್ನೂ ಆ ಕಡೆ ಒಂದು ರೂಮ್ ಇದೆ, ಅದರಲ್ಲೂ ಇದ್ದಾವೆ, ಈ ಕಡೆ ರೂಮ್ ಇದೆ, ಅಲ್ಲೂ ಇದೆ. ಅವ್ರಿಗೆ ನಿಮಗೆ ಯಾವ ಥರ ಬೇಕು ಅಂತ ಹೇಳಿದ್ರೆ ಅದರಲ್ಲಿ ನಿಮಗೆ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ತುಂಬ ಲಾಟ್ ಇದೆ ನೋಡಿ. ಅವ್ರು ಇನ್ನೂ ಪಾಪ ಜೋಡಿಸಿಲ್ಲ, ಏ ಬೇರೆ ಕಡೆ ಎಲ್ಲ ಇವರು ಕಳಿಸ್ತಾರೆ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ತಿದ್ದಾರೆ. ಇದು ನೋಡಿ ಸ್ಯಾರಿ ಈಗ ಜಸ್ಟ್ ಕೆಳ ಇದರಿಂದ ಬಂದಿದೆ, ಇನ್ನೂ ಅದು ಪಾಲಿಶ್ ಆಗಿಲ್ಲ, ಏನಿಲ್ಲ. ನೋಡಿ ನೋಡಿ ನೋಡಿ, ಇನ್ನೂ ಏನು ಪಾಲಿಶ್ ಆಗಿಲ್ಲ, ವಿತೌಟ್ ಪಾಲಿಶ್ ಸ್ಯಾರಿ ಅದು ನೋಡಿ. ಅದು ಕೊಡಿ ಜಸ್ಟ್ ಈಗ ಅವರೇ ತಂದು ಇಟ್ಟೋದ್ರು, ನಾನೇ ನೋಡಿ.
ನೀವು ಒಂದು ಸಲ ಬಂದು ವಿಸಿಟ್ ಮಾಡಿದ್ರೆ ಮತ್ತೆ ನಿಜ ನೀವು ಬಂದು ತೊಗೊಂಡೋಗ್ತೀರಾ, ಆ ಗ್ಯಾರಂಟಿ ನಾನು ಕೊಡ್ತೀನಿ. ಯಾಕೆಂದರೆ ನಾನು ಜಸ್ಟ್ ಒಂದು ಸ್ಯಾರಿ ತೊಗೋಬೇಕು ಅಂತ ಹೋದವಳು ತುಂಬ ಸ್ಯಾರೀಸ್ನ ತೊಗೊಂಡಿದ್ದೆ. ನೋಡಿ ನಿಮ್ಗೆ ಇಷ್ಟ ಆಗುತ್ತೆ ಅನಿಸುತ್ತೆ. ನೋಡಿ ಇಷ್ಟು ಸ್ಟಾಕ್ ಇದೆ. ಅವ್ರು ಬೇರೆ ಕಡೆ ಎಲ್ಲ ಕಡೆ ಅವ್ರು ಸಪ್ಲೈ ಮಾಡ್ತಿರ್ತಾರೆ, all over Karnataka and other Andhra also. Thank you for watching. Next video next ನಾನು ರಿಲೀಸ್ ಮಾಡ್ತೀನಿ.